ಸ್ನೇಹಿತರೆ ಹಾಗೂ 8ನೇ ತರಗತಿಯ ಎಲ್ಲ ಮುದ್ದು ವಿದ್ಯಾರ್ಥಿಗಳಿಗೆ RK ಕ್ಲಾಸಿಗೆ ಸ್ವಾಗತ. ಈ ತರಗತಿಯಲ್ಲಿ 8ನೇ ತರಗತಿಯ ಗಣಿತದ ಅಧ್ಯಾಯವಾದ ವರ್ಗಗಳು ಮತ್ತು ವರ್ಗಮೂಲಗಳು ಈ ಘಟಕವನ್ನು ಸಂಪೂರ್ಣವಾಗಿ ಅಧ್ಯಯನವನ್ನು ಮಾಡೋಣ. ಸ್ನೇಹಿತರೆ, ಇದುವರೆಗೆ ತಾವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಾನು ಮಾಡಿರ್ತಕ್ಕಂಥ ಎಲ್ಲ ವಿಡಿಯೋಗಳನ್ನ ತಾವು ವೀಕ್ಷಣೆ ಮಾಡಬೇಕಾದರೆ ತಪ್ಪದೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಒತ್ತಿ. ನಿಮಗೆ ನೋಟಿಫೈ ಆಗೋದ್ರ ಮೂಲಕ ಎಲ್ಲ ಘಟಕಗಳ ಅಭ್ಯಾಸದ ವಿಡಿಯೋಗಳು ನಿಮಗೆ ಲಭ್ಯ ಆಗ್ತಕ್ಕಂಥದ್ದು. ಈಗ ವರ್ಗಗಳು ಮತ್ತು ವರ್ಗಮೂಲಗಳ ಬಗ್ಗೆ ತಿಳಿಯೋಣ. ವರ್ಗಗಳು ಮತ್ತು ವರ್ಗಮೂಲ ಘಟಕದಲ್ಲಿ ಬರ್ತಕ್ಕಂಥ ಪ್ರಮುಖ ಕಲಿಕಾಂಶಗಳು: ವರ್ಗ ಸಂಖ್ಯೆಗಳ ಪರಿಚಯ, ದತ್ತ ಸಂಖ್ಯೆಯ ವರ್ಗಗಳನ್ನು ಕಂಡುಹಿಡಿಯುವುದು, ದತ್ತ ಸಂಖ್ಯೆಯ ವರ್ಗಮೂಲಗಳೇ ವರ್ಗ ಸಂಖ್ಯೆಗಳೇ ಪರೀಕ್ಷಿಸುವುದು, ಪೂರ್ಣ ವರ್ಗ ಸಂಖ್ಯೆಗಳ ವರ್ಗಮೂಲ ಅವಿಭಾಜ್ಯ ಅಪವರ್ತನ ವಿಧಾನ ಮೂಲಕ ಕಂಡುಹಿಡಿಯುವುದು, ಭಾಗಾಕಾರ ವಿಧಾನದಿಂದ ವರ್ಗಮೂಲ ಕಂಡುಹಿಡಿಯುವುದು. ಇಷ್ಟು ಬರ್ತಕ್ಕಂಥ ಕಲಿಕಾಂಶಗಳು. ಈಗ ಒಂದೊಂದ್ರ ಬಗ್ಗೆ ನೋಡೋಣ. ಫಸ್ಟ್ ಬರ್ತಕ್ಕಂಥದ್ದು ವರ್ಗ ಸಂಖ್ಯೆಗಳ ಪರಿಚಯ. ಇಲ್ಲಿ ನೋಡ್ರಿ, ಒಂದರ ವರ್ಗ ಸಂಖ್ಯೆಯನ್ನ ಕಂಡುಹಿಡಿಬೇಕಾದ್ರೆ ಒಂದು ಚೌಕ ಬಾಕ್ಸ್ ಬರ್ತಕ್ಕಂಥದ್ದು. 1 ಗುಣಲೆ 1 ಅಂದ್ರೆ ಒಂದರ ವರ್ಗ 1 ಆಗ್ತದ. ಇನ್ನ ಎರಡರ ವರ್ಗ ಸಂಖ್ಯೆ ಕಂಡುಹಿಡಿಬೇಕಾದ್ರೆ ಇಲ್ಲಿ ಬರ್ತಕ್ಕಂಥ ಚೌಕ ಬಾಕ್ಸ್ಗಳು 2 ಅಡ್ಡ ಸಾಲುಗಳು, 2 ಕಂಬ ಸಾಲುಗಳು ಅಂದಾಗ ಒಟ್ಟಾರೆಯಾಗಿ 4 ಚೌಕ ಬಾಕ್ಸ್ ಬರ್ತಾವ. ಅದರಿಂದ ಎರಡರ ವರ್ಗ 4 ಆಗ್ತದ. ಇನ್ನು ಮೂರರ ವರ್ಗ ಅಂದಾಗ 3 ಅಡ್ಡ ಸಾಲುಗಳು, 3 ಕಂಬ ಸಾಲುಗಳು ಅಂದ್ರೆ ಒಟ್ಟಾರೆಯಾಗಿ 9 ಚೌಕಗಳು ಬರ್ತಕ್ಕಂಥದ್ದು. ಅಂದ್ರೆ ಮೂರರ ವರ್ಗ 9 ಆಗ್ತದ. ಇನ್ನು ನಾಲ್ಕರ ವರ್ಗ ಅಂದಾಗ 4 ಅಡ್ಡ ಸಾಲು, 4 ಕಂಬ ಸಾಲುಗಳಲ್ಲಿ ಒಟ್ಟಾರೆಯಾಗಿ 16 ಚೌಕಗಳು ಬರ್ತಕ್ಕಂಥದ್ದು. ಆವಾಗ 4 ನಾಲ್ಕಲೇ 16 ಆಗ್ತದ. ಹೀಗೆ ಒಂದರ ವರ್ಗ 1, ಎರಡರ ವರ್ಗ 4, ಮೂರರ ವರ್ಗ 9, ನಾಲ್ಕರ ವರ್ಗ 16 ಆಗ್ತದೆ. ಈ ರೀತಿ ಆಕೃತಿಗೆ ಅನುಗುಣವಾಗಿ ನಾವು ವರ್ಗ ಸಂಖ್ಯೆ ಕಂಡುಹಿಡಿಬೋದು. ಅಂದ್ರೆ ಒಂದು ಬಾಹು ಒಂದು ಮಾನ ಆದಾಗ ವರ್ಗದ ವಿಸ್ತೀರ್ಣ ಒಂದು ಚದರಮಾನ ಆಗಿರ್ತದೆ. ಅವಾಗ 1 ಗುಣಲೆ 1 ಆಗ್ತದೆ. ಇನ್ನು 2 ಮಾನ ಆದಾಗ 4 ಚದರಮಾನ ಆಗ್ತದೆ. ಅವಾಗ 2 ಗುಣಲೆ 2. ಹಂಗ 3 ಮಾನ ಆದಾಗ 9 ಚದರಮಾನ 3 ಗುಣಲೆ 3 ಆಗ್ತದೆ. ನಾಲ್ಕರ ಮಾನ ಅಂದಾಗ ನಾಲ್ಕರ ವರ್ಗ 4 ನಾಲ್ಕಲೆ 16 ಆಗ್ತದೆ. 16 ಚದರಮಾನ ಅವಾಗ 4 ಗುಣಲೆ 4 ಆಗ್ತದೆ. ಅಂದ್ರೆ ಇಲ್ಲಿ ಅವುಗಳನ್ನ ಕೊಡಲಾಗ್ಯದ ನೋಡ್ರಿ. ಪೂರ್ಣಾಂಕ ಗುಣಲಬ್ಧವನ್ನ ಕೊಡಲಾಗ್ಯದ. ಒಂದರ ವರ್ಗ 1, ಎರಡರ ವರ್ಗ 4, ಮೂರರ ವರ್ಗ 9, ನಾಲ್ಕರ ವರ್ಗ 16, ಐದರ ವರ್ಗ 25, ಈ ರೀತಿ ಆಗ್ತದೆ. ನಂತರ ಆರರ ವರ್ಗ 36, ಏಳರ ವರ್ಗ 49, ಎಂಟರ ವರ್ಗ 64, ಒಂಬತ್ತರ ವರ್ಗ 81, ಹತ್ತರ ವರ್ಗ 100 ಆಗ್ತದೆ.
ಇನ್ನು -1ರ ವರ್ಗ -1ರ ವರ್ಗ ಪ್ಲಸ್ 1, ಇನ್ನು -6ರ ವರ್ಗ ಆರಾರ್ಲೆ 36 ಆಗ್ತದೆ. ಅಂದ್ರೆ 8ರ ವರ್ಗ ಎಂಟೆಂಟ್ಲೆ 64 ಆಗ್ತದೆ. ಇನ್ನು 9ರ ವರ್ಗ 12ರ ವರ್ಗ ಕಂಡುಹಿಡಿಬೇಕಾದ್ರೆ 12ರ ವರ್ಗ 12 ಗುಣಲೆ 12, 12 ಹನ್ನೆರಡಲೆ 144 ಆಗ್ತದೆ. 12ರ ವರ್ಗ 144 ಆಗ್ತದೆ. ಅದೇ ರೀತಿಯಾಗಿ 35ರ ವರ್ಗ ಕಂಡುಹಿಡಿಬೇಕಾದ್ರೆ 35ರ ವರ್ಗ ಇಚ್ಕೊಟ್ಟು 35 ಇಂಟು 35 ಮಾಡಬೇಕು. ಆಗ 35 ಗುಣಲೆ 35 ಮಾಡಿದಾಗ 1225 ಬರ್ತದೆ. ಅದೇ ರೀತಿಯಾಗಿ 46ರ ವರ್ಗ ಮಾಡಿದಾಗ 46ರ ವರ್ಗ 46 ಗುಣಲೆ 46, ಆಗ 2116 ಆಗ್ತದೆ. ಇನ್ನು 90ರ ವರ್ಗ 90 ಗುಣಲೆ 90, ಆಗ 99 2100 ಆಗ್ತದೆ. ಅಂದ್ರೆ ಈಗ ಅಪವರ್ತನ ವಿಧಾನದಿಂದ ಯಾವ ರೀತಿ ನಾವು ವರ್ಗವನ್ನ ಕಂಡುಹಿಡಿಯುವುದು? ಇಲ್ಲಿ 8ರ ವರ್ಗ 8 16ರ ವರ್ಗ ಮಾಡಬೇಕು ನಾವು. ಇಲ್ಲ 64ರ ವರ್ಗದ ಇಲ್ಲಿ ಕಟ್ಟಾಗಿರ್ತಕ್ಕಂಥದ್ದು. ಇಲ್ಲಿ ಬರೋಣ. ನೆಕ್ಸ್ಟ್ 121ರ ವರ್ಗ ಮಾಡಬೇಕು. ಹಂಗಾರೆ 121 ಯಾವ ಮಗ್ಗಿಗಳಲ್ಲಿ ಭಾಗ ಹೋಗ್ತದಂದ್ರೆ 2ರಲ್ಲೇ 3ರಲ್ಲೇ 4ರಲ್ಲೇ ಈ ರೀತಿ ನೋಡ್ಕೋತ ಅಂದಾಗ ಯಾವ ಸಂಖ್ಯೆಯಿಂದ ಭಾಗ ಹೋಗಲ್ಲ, ನೇರವಾಗಿ 11ರಲ್ಲೇ ಭಾಗ ಹೋಗ್ತದೆ. 11 11 1 21, 11 1 11, ಆಗ 121ನ್ನು 11 ಇಂಟು 11 ಆಗ 121 11ರ ವರ್ಗ ಆಗ್ತದ. 121ರ ವರ್ಗ ಸಂಖ್ಯೆ 11. ಇನ್ನು 128 ಬರೋಣ. 128ನ್ನು ಹೊಡ್ಕೋತ ಬಂದಾಗ ಇಲ್ಲಿ ಒಡೆಯಲಾಗ್ಯದ ನೋಡ್ರಿ. 121 8ನ್ನ 2 6 12, 2 4 8, ನಂತರ 2 3 6, 2 2 4, 2 16 32, 2 8 16, ಈ ರೀತಿ ಮಾಡ್ಕೋತ ಬಂದಂಗೆ 2 4 2, 2 2 2 1. ಇವಾಗ 128ನ್ನ 2 ಗುಂಡ್ಲೆ 2 ಗುಂಡ್ಲೆ 2 ಗುಂಡ್ಲೆ 2 ಗುಂಡ್ಲೆ 2 ಗುಂಡ್ಲೆ 2 ಆಗ್ತದೆ. ಅವಾಗ 2ರ ಘಾತ 2, 2ರ ಘಾತ 2, 2ರ ಘಾತ 2 ಇಂಟು 2ರ ಘಾತ 1 ಆಗ್ತದೆ. ಅಂದರೆ ಎಲ್ಲ ವರ್ಗ ಸಂಖ್ಯೆ ಬರೋಲ್ಲ. ಆದ್ರಿಂದ 128 ಇದು ಏನಲ್ಲ, ವರ್ಗ ಸಂಖ್ಯೆ ಅಲ್ಲ. 128 ಏನಿಲ್ಲ, ವರ್ಗ ಸಂಖ್ಯೆ ಅಲ್ಲ.
ಇನ್ನು 529 ಬರೋಣ. 529 ಯಾವ ಮಗ್ಗೆಯಲ್ಲಿ ಇಲ್ಲ, ನೇರವಾಗಿ 23ರ ವರ್ಗದಲ್ಲಿದೆ. 23 23ಲೆ 23 ಒಂದ್ಲೆ ಅಂದ್ರೆ 529 23ರ ವರ್ಗ ಆಗ್ತದೆ. ಅದರಿಂದ 520 ವರ್ಗ ಸಂಖ್ಯೆ ಆಗ್ತದೆ. ಇನ್ನು 768 ನೋಡ್ರಿ, 2 3 6, 2 3 6, 1 ಉಳಿತದ 16 ಆಗ್ತದೆ. 2 8 16, ನಂತರ 2 4 8, ನಂತರ 2 1 2 1 ಉಳಿತದ 18 ಆಗ್ತದೆ. 2 9 18, 2 4, ಈ ರೀತಿ ಮಾಡಿ. ನಂತರ 2 96ಲೆ 130, ನಂತರ 2 48ಲೆ, 2 24ಲೆ, 2 12ಲೆ, 2 6ಲೆ, ನಂತರ 3 1ಲೆ 3. ಅಂದ್ರೆ 768ನ್ನು ನಾವು ಹೊಡ್ಕೊಂಡಾಗ 2ರ ಘಾತ 2 ಇಂಟು 2ರ ಘಾತ 2 ಇಂಟು 2ರ ಘಾತ 2 ಇಂಟು 3ರ ಘಾತ 1 ಆಗ್ತದೆ. ಆದ್ರಿಂದ 768 ಇದು ವರ್ಗ ಸಂಖ್ಯೆ ಅಲ್ಲ. ಇದು ವರ್ಗ ಸಂಖ್ಯೆಗಳ ಬಗ್ಗೆ ಆಯ್ತು. ಇನ್ನು ವರ್ಗಮೂಲಗಳ ಬಗ್ಗೆ ತಿಳೋಣ. ವರ್ಗಮೂಲ ನೋಡಿ, ವರ್ಗ ಸಂಖ್ಯೆಯ ಪರಿಚಯ ಈಗಾಗಲೇ ನಿಮ್ಗೆ ಗೊತ್ತದ. ಇನ್ನು ವರ್ಗಮೂಲಗಳಂದಾಗ ವರ್ಗ ಸಂಖ್ಯೆ ಅಪೋಸಿಟ್ ಆಗಿರ್ತಕ್ಕಂಥದ್ದು. ಹಂಗಾರೆ ಇಲ್ಲಿ ಒಂದರ ವರ್ಗದ ವಿಸ್ತೀರ್ಣ ಒಂದರ ವರ್ಗ 1 ಆಗ್ತದೆ, ಎರಡರ ವರ್ಗ 4 ಆಗ್ತದೆ, ಮೂರರ ವರ್ಗ 9 ಆಗ್ತದೆ, ನಾಲ್ಕರ ವರ್ಗ 16 ಆಗ್ತದೆ. ಅಂದ್ರೆ ವರ್ಗಮೂಲ ಅನ್ನೋದು ವರ್ಗದ ವಿಲೋಮ ಆಗಿರ್ತದೆ. ಹಾಗಾದ್ರೆ ವಿಸ್ತೀರ್ಣದ ವರ್ಗ, ವರ್ಗದ ವಿಸ್ತೀರ್ಣ ಇರ್ತಲ್ಲ, ಆ ವಿಸ್ತೀರ್ಣದ ವರ್ಗಮೂಲದ ಬಾಹುವಿನ ಅಳತೆ ಏನಾಗಿರ್ತದೆ ಅಂದ್ರೆ ಒಂದರ ವರ್ಗಮೂಲ 1, ನಾಲ್ಕರ ವರ್ಗಮೂಲ 2, ಒಂಬತ್ತರ ವರ್ಗಮೂಲ 3. ಅಂದ್ರೆ ಸಾಂಕೇತಿಕವಾಗಿ √1 = 1, √4 = 2, √9 = 3 ಆಗ್ತದೆ. ಅದೇ ರೀತಿ √16 = 4. ಅಂದ್ರೆ ವರ್ಗಮೂಲ ಅನ್ನೋದು ವರ್ಗದ ವಿಲೋಮವಾಗಿರ್ತಕ್ಕಂಥದ್ದು. ಅದನ್ನ ಸಾಂಕೇತಿಕವಾಗಿ ನಾವು ಸೂಚಿಸ್ತೇವೆ. ಒಂದರ ವರ್ಗಮೂಲ 1, ನಾಲ್ಕರ ವರ್ಗಮೂಲ 2, ಮೂರರ ವರ್ಗಮೂಲ ರೂಟ್ ಒಂಬತ್ತರ ವರ್ಗಮೂಲ 3, ರೂಟ್ 16, ರೂಟ್ 25ರದ್ದು 5 ಆಗ್ತದೆ. ಇನ್ನು ಸಾಂಕೇತಿಕವಾಗಿ ಹಿಂಗೆ ಬರ್ತೀವಿ ನಾವು. ರೂಟ್ 25ರದ್ದು 5, ರೂಟ್ 36ದು 6, ರೂಟ್ 49 7, ಇದೇ ರೀತಿ ಬರ್ಕೋತ ಹೋಗಬೇಕು. ಆಗ ರೂಟ್ 100ರದ್ದು 10 ಆಗ್ತದೆ. ಈ ರೀತಿಯಾಗಿ ನಾವು ಸಾಂಕೇತಿಕವಾಗಿ ಕಂಡುಹಿಡಿಯಲಾಗ್ತದೆ.
ವರ್ಗಮೂಲ ಯಾವಾಗಲೂ ಧನ ಸಂಖ್ಯೆ ಅಥವಾ ಋಣ ಸಂಖ್ಯೆಗಳಾಗಿರಬಹುದು. ಉದಾಹರಣೆಗೆ 9ರ ವರ್ಗ 81 ಅದ, ಅವಾಗ 9 ಗುಣಲೆ 9 ಆಗ್ತದೆ. ಇನ್ನು 9ರ ವರ್ಗ 81 ಅಂದ್ರೆ -9 ಗುಣಲೆ -9 ಆಗ್ಬೋದು. ಅವಾಗ ರೂಟ್ 81ರ ವರ್ಗಮೂಲ +9 ಆಗ್ಬೋದು, -9 ಆಗ್ಬೋದು. ಹಂಗ ರೂಟ್ 100ರದ್ದು ರೂಟ್ 169 ರೂಟ್ 225ರ ವರ್ಗಮೂಲಗಳನ್ನ ಕಂಡುಹಿಡಿಬೋದು. ರೂಟ್ 100ರದ್ದು 10ರ ವರ್ಗಮೂಲ 10 ಆಗ್ತದೆ. ವರ್ಗಮೂಲ 169ರದ್ದು 13 ಆಗ್ತದೆ. ವರ್ಗಮೂಲ 225ರದ್ದು 15 ಆಗ್ತದೆ. ಅದನ್ನ ಹೆಂಗೆ ಕಂಡುಹಿಡಿಬೋದು ಅಂದ್ರೆ ಅವಿಭಾಜ್ಯ ಅಪವರ್ತನ ವಿಧಾನದ ಮೂಲಕ ನಾವು ಏನು ಮಾಡ್ಬೋದು, ವರ್ಗಮೂಲವನ್ನ ಕಂಡುಹಿಡಿತೇವೆ. ಅಂದ್ರೆ ಅವಿಭಾಜ್ಯ ಅಪವರ್ತನ ವಿಧಾನ ಅಂದ್ರೆ ಹೆಂಗ, ಈಗ 64 ಅದ, 64ನ್ನ ನಾವು ಚಿಕ್ಕ ಸಂಖ್ಯೆಯಿಂದ ಭಾಗಿಸ್ಕೋತ ಹೋಗ್ಬೇಕಾಗ್ತದೆ. ಅವಾಗ 2 3 6, 2 2 4 ಆಗ್ತದೆ. ಅವಾಗ 32 ಬರ್ತದೆ. ನಂತರ 2 16 37, 2 8 16, 2 4 8, 2 2 4, 2 1 2 ಆಗ್ತದೆ. ಅವಾಗ 64ನ್ನ ಎರಡರ ಗುಂಪುಗಳನ್ನು ಮಾಡ್ಕೋತಾ ಹೋದಾಗ 3 ಗುಂಪು ಆಗ್ತವೆ. ಅವಾಗ 2ರ ಘಾತ 2, 2ರ ಘಾತ 2, 2ರ ಘಾತ ಆಗ್ತದೆ. ನಂತರ ವರ್ಗಮೂಲ ತಗೊಂಡಾಗ ರೂಟ್ 64, ಅವಾಗ ಸ್ಕ್ವೇರ್ ಸ್ಕ್ವೇರ್ ಎಲ್ಲ ಕ್ಯಾನ್ಸಲ್ ಆಗಿ ಅವಾಗ 2 ಗುಣಲೆ 2 ಗುಣಲೆ 2 ಆಗ್ತದೆ. ಅವಾಗ 2 2 4, 4 2 8 ಆಗ್ತದೆ. ಅದರಿಂದ 64 ರೂಟ್ 64 8 ವರ್ಗಮೂಲ ಆಗ್ತದೆ. ಇನ್ನು ಭಾಗಾಕಾರ ವಿಧಾನದಿಂದ ವರ್ಗಮೂಲವನ್ನ ಹೆಂಗೆ ಕಂಡುಹಿಡಿಯೋದು? ಈಗ 529 ಅದ. 529ನ್ನ ನಾವು ವರ್ಗ ಸಂಖ್ಯೆಯಿಂದ ಭಾಗಿಸ್ಬೇಕು. ಅವಾಗ ನಮ್ಗೆ ವರ್ಗ ಸಂಖ್ಯೆ ಗೊತ್ತಿರಬೇಕು. ಈ ವರ್ಗ ಸಂಖ್ಯೆ ಅಂದಾಗ ನೋಡ್ರಿ, ಒಂದರ ವರ್ಗ, ವರ್ಗ ಸಂಖ್ಯೆ ಅಂದಾಗ ಒಂದರ ವರ್ಗ 1, ಎರಡರ ವರ್ಗ 4, ಮೂರರ ವರ್ಗ 9, ನಾಲ್ಕರ ವರ್ಗ 16. ಈ ರೀತಿ ವರ್ಗ ಸಂಖ್ಯೆಯಿಂದ ನಾವು ಭಾಗಿಸ್ಬೇಕಾಗ್ತದೆ. ಅವಾಗ ಭಾಗಿಸ್ಬೇಕಂದ್ರೆ ಯಾವುದು 1 9 1 4 9 16, ಈ ವರ್ಗ ಸಂಖ್ಯೆಯಿಂದ ನಾವು ಭಾಗಿಸ್ಬೇಕಾಗ್ತದ. ಅಂದ್ರೆ ವರ್ಗ ಸಂಖ್ಯೆಯಿಂದ ಭಾಗಿಸಿದಾಗ ಏನಾಗ್ತದ ನೋಡ್ರಿ, ವರ್ಗ ಸಂಖ್ಯೆ ಅಂದಾಗ ನಾವು ಗುಂಪು ಮಾಡ್ಕೋತ ಬಂದಾಗ ಎರಡರ ಗುಂಪು ಎಡಭಾಗದಿಂದ 29 ಒಂದು ಗುಂಪು, ಐದರದ್ದು ಒಂದು ಗುಂಪು ಆಗ್ತದೆ. ಅವಾಗ ಗುಂಪು ಮಾಡ್ಬೇಕು ಅಂದ್ರೆ ಜೋಡಿ ಜೋಡಿ ಎರಡು ವರ್ಗಮೂಲಗಳಲ್ಲಿ ಎರಡೆರಡು ಗುಂಪು ಮಾಡ್ಕೋತ ಹೋಗ್ಬೇಕು. ಒಂದು 29ರ ಒಂದು ಗುಂಪು, ಐದರದ್ದು ಒಂದು ಗುಂಪು ಆಗ್ತದೆ. ಅಂದ್ರೆ 5 ಯಾವ ವರ್ಗಮೂಲಕ್ಕೆ ಸಮದ ನೋಡ್ರಿ, ಸಮೀಪದ ಒಂದರ ವರ್ಗ 1, ಎರಡರ ವರ್ಗ 4, ಮೂರು ವರ್ಗ 9, ಯಾವ ವರ್ಗಮೂಲಕ್ಕೆ ಸಮ ಅದ ಅಂದ್ರೆ 4ಕ್ಕೆ ಸಮ ಅದ 5 ಅನ್ನೋದು. ಆಗ ಎರಡು ಎರಡಲೆ 4 ಆಗ್ತದೆ, ಎರಡು ಎರಡಲೆ 4. ಅವಾಗ ಐದರಲ್ಲಿ 4 ಆದಾಗ 1 ಬರ್ತದೆ. ನಂತರ ಈ ಎರಡನ್ನ ಈ ಎರಡಕ್ಕೆ ಕೂಡಿಸ್ಬೇಕು, ಕೂಡಿಸಾಗ 4 ಆಗ್ತದೆ, 4 ಆಗ್ತದೆ.
ಆಮೇಲೆ 29ನ್ನ ಜೋಡಿಯಾಗಿ ತಗೊಂಡು 129 ಆಗ್ತದೆ. ಹಂಗಾರೆ 4ರ ಮುಂದೆ ಯಾವ ವರ್ಗ ಸಂಖ್ಯೆಯಿಂದ ಗುಣಿಸಿದಾಗ 29 ಬರ್ತದೆ ನೋಡ್ಬೇಕು. 2 ತಗೊಂಡಾಗ 42 ಎರಡಲೇ ಬರಲ್ಲ, 3 ತಗೊಂಡಾಗ 43 ಮೂರ್ಲೆ 129 ಬರ್ತದೆ. ಹಾಗಾದ್ರೆ 23 ಆಗ್ತದೆ. ಅವಾಗ 0 ಬರ್ತದೆ. ಆದ್ರಿಂದ 529 23ರ ವರ್ಗಮೂಲ, 529ರ ವರ್ಗಮೂಲ ಯಾವ್ದಂದ್ರೆ 23. ಅದೇ ರೀತಿಯಾಗಿ 2304 ಇಲ್ಲಿ ಗುಂಪು ಮಾಡ್ಕೋತಾ ಬಂದಾಗ ಮತ್ತೊಂದು ಸಂಖ್ಯೆ ನೋಡೋಣ. ಇಲ್ಲಿ ಗುಂಪು ಮಾಡ್ಕೊಂಡಾಗ 0 4 1 23 1 23 ಯಾವ ವರ್ಗ ಸಂಖ್ಯೆಗೆ ಸಮೀಪದ ನೋಡ್ರಿ. 4ರ ವರ್ಗ 16, 5ರ ವರ್ಗ 25, 25 ಜಾಸ್ತಿ ಆಗ್ತದೆ. ಅದಕ್ಕೆ 4ರ ವರ್ಗ 4 4 16 ಆಗ್ತದೆ. ಅವಾಗ 4 4 16, 23 14 ಆದಾಗ ಎಷ್ಟು ಬರ್ತದೆ? 7 ಬರ್ತದೆ. ನಂತರ ಈ 4ನ್ನು ಈ 4ರಲ್ಲಿ ಕೂಡಿಸ್ಬೇಕು, ಅವಾಗ 8 ಬರ್ತದೆ. ನಂತರ 0 4 ತೆಗೆದುಕೊಳ್ಳೋಣ. ಅವಾಗ 8ರ ಮುಂದೆ ಯಾವ ವರ್ಗ ಸಂಖ್ಯೆಯಿಂದ ಗುಣಿಸಿದಾಗ 704 ಬರ್ತದೆ ನೋಡ್ಕೋಬೇಕು. ಇಲ್ಲಿ 1 1 ತಗೊಂಡ್ಬೇಕು ನೋಡ್ಬೇಕು, 2 2 ತಗೊಂಡು ನೋಡ್ಬೇಕು. ಈಗ ತಗೋತ ನೋಡಿದಾಗ 8ರಲ್ಲಿ ನೋಡ್ಬೇಕು, 88 ಎಂಟ್ಲೆ 704 ಆಗ್ತದೆ. ಆಗ 48 ಇದ್ರ ವರ್ಗಮೂಲ ಆಗ್ತದೆ. ಅದೇ ರೀತಿಯಾಗಿ ದೊಡ್ಡ ಸಂಖ್ಯೆಯನ್ನು ತಗೊಳ್ಳೋಣ. ಅವಾಗ 0 9 ಒಂದು ಗುಂಪು, 12 ಒಂದು ಗುಂಪು, 4 ಒಂದು ಗುಂಪು. ಅವಾಗ 2 2 4 ಆಗ್ತದೆ. 4 4 ಆದಾಗ 0, ಆಮೇಲೆ 2ರಲ್ಲಿ 2 ಕೂಡಿಸಿದಾಗ 4. ನಂತರ 12 ತಗೋರೋಣ, 12 ಆಗ್ತದೆ. ಅವಾಗ ಇಲ್ಲಿ ನೋಡ್ರಿ 4 12 ಯಾವ ವರ್ಗ ಸಂಖ್ಯೆಗೆ ಸಮೀಪದ ಅಂದಾಗ ಅಲ್ಲಿ 40 ಮಿನಿಮಮ್ 40 0 ತಗೊಂಡು 40 ಅದಾಗ 40 0 0 ಅವಾಗ 0 12 ಹಂಗೆ ಬರ್ತದೆ. ನಂತರ 0 9 ಹಂಗೆ ತಗೋರೋಣ. ಆಗ 403 ಮೂರ್ಲೆ ಇಟ್ಟು ಬರ್ತದೆ. ಅವಾಗ 203 ಇದರ ವರ್ಗಮೂಲ ಆಗ್ತದೆ. ವರ್ಗಮೂಲ 41209 ಇದರ ವರ್ಗಮೂಲ 203 ಆಗ್ತದೆ. ಇಷ್ಟು ಈ ಘಟಕಕ್ಕೆ ಸಂಬಂಧಿಸಿದಂತೆ ಇರ್ತಕ್ಕಂಥ ಪ್ರಶ್ನಾವಳಿಗಳು. ವಿದ್ಯಾರ್ಥಿಗಳು ಏನಾದ್ರು ಡೌಟ್ಸ್ ಇದ್ರೆ ನನ್ನ ಚಾನಲ್ಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ thank you to all.